So ನಮಸ್ಕಾರ. ಭವಿಷ್ಯದಲ್ಲಿ ಭಾರತ ಸೇನೆಯನ್ನು ಸೇರಿ ಭಾರತ ದೇಶದ ಸೇವೆಯನ್ನು ಸಲ್ಲಿಸಬೇಕಂತ ಕನಸ್ಕೊಂಡು ಕೂತಿರುವಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೆ, ವಿದ್ಯಾರ್ಥಿಗಳಿಗೆ ನಮಸ್ಕಾರ. ನಾನು ನಿಮ್ಮ ಮ್ಯಾಥ್ ಮೆಂಟರ್ ವಿಶಾಲ್. ಸೊ ತಮಗೆಲ್ಲರಿಗೂ ಗೊತ್ತಿರುವಂಗೆ ಈಗಾಗಲೇ SSC GD 2025 ಮತ್ತು 26ನೇ ಸಾಲಿನ ನೋಟಿಫಿಕೇಶನ್ ಔಟ್ ಆಗೈತಿ. ಇದರಲ್ಲಿ ನಾವು 25,000 ಪ್ಲಸ್ ವೇಕೆನ್ಸಿನ ನೋಡ್ಬೋದು. ಸೊ ಇದೊಂದು ನಿಮಗೆ ಗೋಲ್ಡನ್ ಅಪಾರ್ಚುನಿಟಿ ಅಂತಲೇ ಕರಿಬೋದು. ಸೊ ಇನ್ನೊಂದು ಮಾತೇನಂದ್ರೆ 25,000 ಜೊತೆ ಇನ್ನೂ ಒಂದು ಸ್ವಲ್ಪ ಪೋಸ್ಟ್ ಆ್ಯಡ್ ಆಗುವಂಥ ಚಾನ್ಸಸ್ ಇಲ್ಲಿ ಜಾಸ್ತಿ ಐತಿ. ಹೀಗಾಗಿ ಸ್ವಲ್ಪ ಎಕ್ಸಾಮ್ ಬಗ್ಗೆ ಡೀಟೇಲ್ಸನ್ನು ನಾವು ಒನ್ ಬೈ ಒನ್ ನೋಡ್ಕೊತ ಹೋಗೋಣ ಬರ್ರಿ. ಅಂದರೆ ಯಾವ ಥರ ಎಕ್ಸಾಮ್ ಆಗ್ತೈತಿ, ಸೆಲೆಕ್ಷನ್ ಪ್ರೊಸೆಸ್ ಯಾವ ಥರ ಇರ್ತೈತಿ, ಟೋಟಲ್ ನಂಬರ್ ಆಫ್ ಮಾರ್ಕ್ಸ್ ಯಾವ ಥರ ಬರ್ತಾವು, ಇದರಲ್ಲಿ ಮ್ಯಾಥ್ಸ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು, ಸಿಲೆಬಸ್ ಯಾವ ಥರ ಬರ್ತೈತೆ ಅಂತ one by one one by one ನಾವು ಇಲ್ಲಿ ನೋಡ್ಕೊತ ಹೋಗೋಣ ರೀ. ಸೊ ಇಲ್ಲಿ ಹೇಳ್ಬೋದು ಅಂದ್ರೆ SSC GD 2025-26 ಇಲ್ಲಿ ಟೋಟಲ್ ನಂಬರ್ ಆಫ್ ವೇಕೆನ್ಸೀಸ್ ಎಷ್ಟು ಹೇಳಿದ್ ನಾನು? 25,487. ಇನ್ನೂ ಕೂಡ ಜಾಸ್ತಿ ಆಗುವಂಥ ಚಾನ್ಸಸ್ ಐತಿ. ಸೊ ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ನೀವು ನೋಡ್ಬೋದಾದರೆ, ಎಸ್, ಸೊ ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರ್ತೈತಿ SSCದ? ಯಾಕಂದ್ರೆ ಕೆಲವರು ಆಲ್ರೆಡಿ ಎಕ್ಸಾಮನ್ನು ಬರೆದಿರ್ತಾರೆ, ಇನ್ನು ಕೆಲವರು ಎಕ್ಸಾಮನ್ನು ಬರೀಬೇಕಂತ ಪ್ರಿಪ್ರೇಷನ್ ಮಾಡ್ತಿರ್ತಾರೆ, ಆದರೆ ಯಾವುದೋ ಕೋಚಿಂಗ್ ಕೂಡ ತೊಗೊಂಡಿರೋದಿಲ್ಲ, ಎಕ್ಸಾಮ್ ಬಗ್ಗೆ ಅಷ್ಟೊಂದು ಮಾಹಿತಿ ಇರೋದಿಲ್ಲ ಅನ್ನೋ ರೀಸನ್ಗೆ ಎಕ್ಸಾಮ್ ಪ್ಯಾಟರ್ನ್ SSC GDದು ಯಾವ ಥರ ಆಗ್ತೈತೆ ಅಂತ ಒನ್ ಬೈ ಒನ್ ನಿಮ್ಮನ್ನು ನಾನು ಹೇಳ್ಕೊತ ಹೋಗ್ತೇನೆ. ಸೊ ನೀವು ಟೋಟಲ್ ಆಗಿ ಇಲ್ಲಿ ಅಬ್ಸರ್ವ್ ಮಾಡೋದಾದ್ರೆ 80 ಕ್ವಶನ್ಸ್ ಅಂತ ಮೆನ್ಷನ್ ಮಾಡ್ಯಾರ್ರಿ. ಸೊ ನೀವು SSC GDಯಲ್ಲಿ ಟೋಟಲ್ ಕ್ವಶನ್ ಸೆಟ್ ಇರ್ತಾವೆ, ನಿಮ್ಗೆ 80 ಕ್ವಶನ್ಸ್ ಇರ್ತಾವೆ. ಸೊ ಟೋಟಲ್ ಮಾರ್ಕ್ಸ್ ಎಷ್ಟು ಇರ್ತೈತಿ ಈಗ ಇಲ್ಲಿ? 160 ಮಾರ್ಕ್ಸ್. ಸೊ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತೈತಿ, ಏನು ಗೊತ್ತಾಗತೈತಿ, ಪ್ರತಿ ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಇರ್ತೈತೆ ಅಂತ ಹೇಳಿ ನಿಮಗೆ ಗೊತ್ತಾಗತೈತಿ. ಸೊ ನೀವು ಪೇಪರ್ ವೈಸ್ ನೋಡ್ಕೊಂತ ಹೋಗ್ತೇನೆ ಅಂತ ಬಂದ್ರೆ ಟೋಟಲ್ ನಿಮಗೆ ಇಲ್ಲಿ 4 ಪೇಪರ್ಸನ್ನು ನೋಡ್ಬೋದು ರೀ. ಅಂದರೆ ಇನ್ನು ಟೋಟಲ್ 4 ಪೇಪರ್ಸನ್ನು ನೀವು ಅಟೆಂಪ್ಟ್ ಮಾಡಬೇಕು, 80 ಕ್ವಶನ್ಸನ್ನು ಅಟೆಂಪ್ಟ್ ಮಾಡಬೇಕಾಗ್ತೈತೆ ರೀ. ಓಕೆ, ಸೊ ಅದರಲ್ಲಿ ಫಸ್ಟ್ ನೀವೇನಾದರೂ ಪೇಪರ್ ನೋಡ್ತೇನೆ ಅಂತ ಬಂದರೆ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸ್ನಿಂಗ್ ಅಂತ ಬರುತ್ತೆ. ಸೊ ರೀಸ್ನಿಂಗಲ್ಲಿ ಸಿಂಪಲ್ ಆಗಿರ್ಬೋದು, ಅನಾಲಜಿ ಆಗಿರ್ಬೋದು, ಅದನ್ನು ಬಿಟ್ಟು ಕೋಡಿಂಗ್ ಡಿಕೋಡಿಂಗ್ ಆಗಿರ್ಬೋದು. ಸೊ ಈ ಥರ ಡಿಫ್ರೆಂಟ್ ಟೈಪ್ ಆಫ್ ಇನ್ನೊಂದು ಬ್ಲಡ್ ರಿಲೇಷನ್ ಆಗಿರ್ಬೋದು, ಡಿಫ್ರೆಂಟ್ ಟೈಪ್ ಆಫ್ ಟಾಪಿಕ್ಸ್ ಇಲ್ಲಿ ನಾವು ನೋಡ್ಬೋದು. ಸೊ ಸಿಲೆಬಸ್ ಯಾವ ಬರ್ತಾವೆ, ಟಾಪಿಕ್ಸ್ ಯಾವ ಬರ್ತಾವೆ ಅಂತ ಆಮೇಲೆ ಹೇಳ್ತೇನೆ. ಸೊ ಒಂದು ಜಸ್ಟ್ ಪಾಯಿಂಟ್ ನೆನಪಿಟ್ಕೊಳ್ರಿ, ಏನಂದ್ರೆ ರೀಸ್ನಿಂಗಲ್ಲಿ ಟೋಟಲ್ 20 ಕ್ವಶನ್ಸ್ 40 ಮಾರ್ಕ್ಸ್ ಕ್ಯಾರಿ ಮಾಡ್ತೈತಿ. ಓಕೆ, ಸೊ ಈ ಪಾಯಿಂಟನ್ನು ಮರ್ಯಾಕೆ ಹೋಗ್ಬೇಡ್ರಿ. ಸೊ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು general knowledge and general awareness. Okay, so ನೀವೇನು GK GS ಅಂತ ಕರೀತಾರಲ್ಲ, ಅದೇ ಪಾರ್ಟು ಇದರಲ್ಲಿ ಬರ್ತೈತ್ರಿ, general knowledge and general awareness ಅಂತ. ಇದ್ರ ಮೇಲೆ ಕೂಡ 20 ಕ್ವಶನ್ಸ್ ನಾವು ಕೇಳ್ತಾನೋ, ಟೋಟಲ್ 40 ಮಾರ್ಕ್ಸ್ ಇದು ಕ್ಯಾರಿ ಮಾಡತೈತಿ. ಓಕೆ, ಸೊ ಟೋಟಲ್ ಎಷ್ಟಾಯ್ತು ಈಗ? 40 ಕ್ವಶನ್ಸು 80 ಮಾರ್ಕ್ಸ್ ಆಗೈತಿ. ಸೊ ಥರ್ಡ್ ಪೇಪರ್ ನೀವೇನಾದ್ರೂ ನೋಡ್ತಾನಂತ ಬಂದರೆ ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ ಅಂತ ಕರಿಬೋದು. ಓಕೆ, ನೀವೇನಂತ ಕರಿತೀರ ಅದಕ್ಕೆ? ಮ್ಯಾಥ್ಸ್ ಅಂತಾನು ಕರಿಬೋದು ಸಿಂಪಲ್ ಲ್ಯಾಂಗ್ವೇಜಲ್ಲಿ. ಸೊ ಈ ಮ್ಯಾಥ್ಸ್ ಮೇಲೆ ಕ್ವಶನ್ಸ್ ಕೇಳತ್ತಾನ ಈಗ 20 ಕ್ವಶನ್ ಮತ್ತು 40 ಮಾರ್ಕ್ಸನ್ನು ಕೇಳತ್ತಾನ, 40 ಮಾರ್ಕ್ಸ್ ಕೇಳಕತ್ತಾನು. ಸೊ ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ ಇಲ್ಲೇನು ರೀಸ್ನಿಂಗ್ ಅಂತ ಬಂದೈತಿ ಮತ್ತು ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ ಅಂತ ಬಂದೈತಿ, ಅದನ್ನ ಬಿಟ್ಟು GK GS ಅಂತ ಏನು ಬಂದೈತಲ್ಲ, ಇವೆಲ್ಲ 10thವರೆಗೂ ಇರುವಂಥ ಸಿಲೆಬಸ್ ಅಲ್ಲಿಂದ ಕ್ವಶನ್ ಕೇಳ್ತಾನೆ ರೀ. ಮತ್ತು ಅವ ಹೈಯರ್ ಲೆವೆಲ್ ಕ್ವಶನ್ಸ್ ಯಾವ ಕೇಳಂಗಿಲ್ಲ, ಯಾಕಂದ್ರೆ ಇರುವುದೇ ಅದ್ರ ಮೇಲೆ ಇದು 10th ಬೇಸದ ಮೇಲೆಲ್ಲ. ಹಾಗಾಗಿ ಸಿಂಪಲ್ ಕ್ವಶನ್ಸನ್ನು ಕೇಳ್ಕೊಂಡು ಬರ್ತಾನು. ಸೊ ನೀವು 10th ಸ್ಟ್ಯಾಂಡರ್ಡ್ವರೆಗೂ ಪರ್ಫೆಕ್ಟ್ ಮಾಡಿದ್ರೆ ಸಾಕ್ರಿ. ಅದಾದಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದರೂ ಕೂಡ ಇಲ್ಲಿ ನಿಮ್ಗೆ ಭಾರಿ ವರ್ಕೌಟ್ ಆಗ್ತೈತಿ. ಸೊ ಲಾಸ್ಟ್ ಪಾಯಿಂಟ್ ನೋಡೋದಂದ್ರೆ ಒಂದು ಇಂಗ್ಲೀಷ್ ಆರ್ ಹಿಂದಿ ಅಂತ ಬರ್ತೈತಿ.
ಓಕೆ, ಸೊ ನಿಮಗೆ ಇಲ್ಲಿ ಆಪ್ಷನ್ ಇರ್ತೈತೆ ರೀ, ಒಂದು ಹಿಂದಿ ಗ್ರಾಮರ್ ತೊಗೋಬೋದು, ಇಲ್ಲಾಂದ್ರೆ ಇಂಗ್ಲೀಷ್ ಗ್ರಾಮರ್ ತೊಗೋಬೋದು. ಯಾವುದು ತೊಗೋತಿರಲ್ಲ ಅದ್ರ ಮೇಲೆ ನಿಮ್ಗೆ total 20 questions 40 marks. So total ನಿಮಗೆ ನೋಡ್ಬೋದಾಗಿದೆ ಏನಂದ್ರೆ 80 ಕ್ವಶನು 160 ಮಾರ್ಕ್ಸ್ ನೋಡ್ಬೋದು. ಸೊ ಇನ್ನೊಂದು ಏನು ಹೇಳ್ಬೇಕಂದ್ರೆ ನಿಮ್ಗೆ ಇಲ್ಲಿ ನೀವು 3 ಸಬ್ಜೆಕ್ಟ್ ಅದಲ್ಲ, ಇದಕ್ಕೆ ಕನ್ನಡದಲ್ಲಿ ಕೂಡ ಪೇಪರ್ ಆಗತೈತಿ. ಸೊ ನೀವು ಕನ್ನಡದಲ್ಲಿ ಕೂಡ ಇದನ್ನ ಬಳಸ್ಕೊಂಡು ಸೆಲೆಕ್ಟ್ ಮಾಡಿದ್ರೆ ಕನ್ನಡದಲ್ಲೇ ಪೇಪರ್ ಬಿಡಿಸ್ಬೋದು. ಆದರೆ ಇಲ್ಲಿ ಮಾತ್ರ ಆಪ್ಷನ್ ಇಲ್ಲ. ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಏನಾಗುತ್ತಂದ್ರೆ ಎರಡರಲ್ಲಿ ಒಂದು ನೀವು ಚೂಸ್ ಮಾಡಬೇಕಾಗ್ತೈತಿ. I hope ನಿಮ್ಗೆ SSC GD exam pattern ಯಾವ ಥರ ಐತಂತ ಅರ್ಥ ಆಗೈತಂತ ನಾನು ತಿಳ್ಕೊತೀನಿ. ಸೊ ನೆಕ್ಸ್ಟ್ ನಾವೇನಾದ್ರೂ ನೋಡೋದಾದ್ರೆ ನೋಡ್ರಿ, SSC GDದ ಮೊದಲು ಸೆಲೆಕ್ಷನ್ ಪ್ರೊಸೆಸ್ ಯಾವ ಥರ ಆಗ್ತೈತಿ. ಓಕೆ, ನಾನು ಎಕ್ಸಾಮ್ ಪ್ಯಾಟರ್ನ್ ಹೇಳಿ. ಎಕ್ಸಾಮ್ ಪ್ಯಾಟರ್ನ್ಗಿಂತ ಮುಂಚೆ ಇನ್ನೊಂದು ಇರುತ್ತಲ್ಲ, ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಯಾರು ಹೊಸದಾಗಿದ್ದವ್ರು ಕೇಳ್ರಿ ಇಲ್ಲಿ. ಸೊ ಟೋಟಲ್ ಆಗಿ ನೀವು ಇಲ್ಲಿ 4 ಸ್ಟೆಪ್ಸನ್ನು ನೋಡ್ಬೋದು. ಇಲ್ಲಿ 1 by 1 1 by 1 ನೋಡ್ಕೊತ ಹೋಗ್ಬೋದು ಇಲ್ಲಿ. ಸೊ ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದ್ರೆ ಮೊದಲು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಬರ್ತೈತೆ ರೀ. ಓಕೆ, CBT ಅಂತ ಹೇಳಿ. ಓಕೆ, ಸೊ ಇದರಲ್ಲಿ ಏನು CBT 1 CBT 2 ಅಂತ ಇರಂಗಿಲ್ಲ, ಒಂದೇ CBT 1. Okay, computer based test ಇರ್ತೈತಿ. ಅದೇ ಕಂಪ್ಯೂಟರ್ ಬೇಸ್ಡ್ ಟೆಸ್ಟಲ್ಲೇ ಓಕೆ, ಸೊ ಈ ಟಾಪಿಕ್ ಮೇಲೆ 80 ಕ್ವಶನ್ಸ್ ಅವ ಕೇಳಿರ್ತಾನು. ಸೊ ನೀವು ಅದನ್ನ ಬಿಡಿಸ್ಬೇಕು. ಸಪೋಸ್ ಇದು ಎಕ್ಸಾಮ್ ಏನಾದರೂ ನೀವು ಪಾಸ್ ಆದರೆ ಮತ್ತೆ ನೆಕ್ಸ್ಟ್ ಫಿಸಿಕಲ್ ಆಗುತ್ತೆ, ಮೆಡಿಕಲ್ ಆಗುತ್ತೆ, ಆದ್ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಸೊ CBT ಅಂದರೆ ಏನಂತ ಗೊತ್ತಾಯ್ತಲ್ಲ, CBT ಅಂದರೆ ಏನು, ಟೋಟಲ್ 80 ಕ್ವಶನ್ಸನ್ನು ನೀವು ಬಿಡಿಸ್ಬೇಕು. That is computer based. So computer system ನಿಮ್ಮ ಮುಂದಿರುತ್ತೆ, ಅದರಲ್ಲಿ ಕ್ವಶನ್ಸ್ ನೋಡಿ ನೀವು ಬಿಡಿಸ್ಬೇಕಾಗುತ್ತೆ. Okay, so second point, suppose ನೀವೇನಾದರೂ CBT pass ಆದರೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಪಾಸ್ ಆದರೆ ನೆಕ್ಸ್ಟ್ ಯಾವ ಸ್ಟೆಪ್ ಇರುತ್ತೆ ನಿಮಗೆ ಇಲ್ಲಿ? Physical test. Okay, so physical ಬಗ್ಗೆನೂ ಎಲ್ಲ ನಿಮಗೆ ಗೊತ್ತಿದೆ ಅಂತ ತಿಳ್ಕೊತೀನಿ. ರನ್ನಿಂಗ್ ಬರುತ್ತೆ, ನಾರ್ಮಲ್ ಆಗಿ ಬೇರೆ ಆ್ಯಕ್ಟಿವಿಟೀಸ್ ಕೂಡ ಬರುತ್ತೆ. ಸೊ ನೀವೇನಾದರೂ ಫಿಸಿಕಲನ್ನು ಪಾಸ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಸ್ಟೆಪ್ ಯಾವ್ದು ಇರುತ್ತೆ ನಿಮಗೆ ಇಲ್ಲಿ? ಮೆಡಿಕಲ್ ಟೆಸ್ಟ್ ಕೂಡ ಇರುತ್ತೆ. ಸೊ ಮೆಡಿಕಲ್ ಎಲ್ಲ ಹೆಲ್ತ್ ಎಲ್ಲ ಚೆಕ್ ಮಾಡ್ತಾರೆ ನಿಮ್ಮದು. ಮೆಡಿಕಲ್ ಟೆಸ್ಟ್ ಮುಗಿದ್ಮೇಲೆ ಲಾಸ್ಟ್ ಪ್ರೊಸೆಸ್ ಯಾವುದು? Document verification. Okay, so document verification ಆಗಿ ಒಂದು ಫೈನಲ್ ಲಿಸ್ಟ್ ನಿಮ್ಮದ್ರಲ್ಲಿ ಬಂದರೆ ಅದರ ನಿಮ್ಮ ಹೆಸರಿದ್ದರೆ ನೀವು ಸೆಲೆಕ್ಷನ್ ಆಗಿರ್ತೀರಂತ ಅರ್ಥ. ಓಕೆ, ಸೊ I hope ನಿಮಗೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ಥರ ಐತಿ ಮತ್ತು CBT ಒಳಗೆ ಯಾವ ಥರ ಕ್ವಶನ್ಸ್ ಬರ್ತಾವೆ, ಯಾವ ಪೇಪರ್ಸ್ ಬರ್ತಾವ ಅಂತ ಅರ್ಥ ಆಗೈತೆ ಅಂತ ನಾನು ತಿಳ್ಕೊತೀನಿ. ಸೊ ನೆಕ್ಸ್ಟ್ ನೀವೇನಾದ್ರೂ ನೋಡೋದಾದ್ರೆ ಇಲ್ಲಿ ನೋಡ್ರಿ, ಈಗ ಇಲ್ಲಿ ಟೋಟಲ್ ಎಷ್ಟು ಹೇಳಿ ನಾನು GK GS ಮೇಲೆ 20 ಕ್ವಶನ್ಸ್ ಅಂತ ಹೇಳಿನಲ್ಲ, 20 ಕ್ವಶನು 40 ಮಾರ್ಕ್ಸ್ ಅಂತ ಹೇಳಿದ್ದೆ. ಓಕೆ, ಸೊ ನಾವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸನ್ನು ಒಂದು ಸ್ವಲ್ಪ ಕಂಪೇರ್ ಮಾಡಿ ನೋಡಿದರೆ ಯಾವುದ್ರ ಮೇಲೆ ಎಷ್ಟು ಕ್ವಶನ್ ಕೇಳ್ಯಾನು. ಫಾರ್ ಎಕ್ಸಾಂಪಲ್ GK GS ಅಲ್ಲಿ ಕರೆಂಟ್ ಅಫೇರ್ಸ್ ಮೇಲೆ 8 to 10 question ಕೇಳ್ಯಾನ್ರಿ. Okay, this is not exact numbers. So ಇಷ್ಟೇ ಕ್ವಶನ್ ಕೇಳ್ತಾನ ಅಂತ ಹೇಳಕತ್ತಿಲ್ಲ, ನಾವು ಬೇರೆ ಬೇರೆ ಕ್ವಶನ್ ಪೇಪರ್ನ ಕಂಪೇರ್ ಮಾಡಿ ನೋಡಕತ್ತೇವಿ. 20 ಕ್ವಶನ್ ಇರ್ತಾವು, ಆ 20 ಕ್ವಶನಲ್ಲಿ ಕರೆಂಟ್ ಅಫೇರ್ಸ್ ಮೇಲೆ 8 to 10 question ನಾರ್ಮಲಾಗಿ ಕೇಳಕತ್ತಾನ ನಾವು. Okay, that is average. So ಅದನ್ನ ಬಿಟ್ಟು ಸ್ಟಾಟಿಕ್ GK ಏನಾದರೂ ನೋಡ್ತಾನಂತ ಬಂದ್ರೆ ಸ್ಟಾಟಿಕ್ GKಯಲ್ಲಿ 13ರಿಂದ 15 ಕ್ವಶನ್ ನಾವು ಕೇಳಕತ್ತಾನು. ಇದ್ರ ಮೀನಿಂಗ್ ಏನ, ವೇಟೇಜ್ ಎಲ್ಲಿ ಸಿಗತೈತಿ ಇಲ್ಲಿ? ಸ್ಟಾಟಿಕ್ GK ಸಿಗತೈತಿ. ಓಕೆ, ಸೊ ಸ್ಟಾಟಿಕ್ GK ಜಾಸ್ತಿ ಕಾನ್ಸಂಟ್ರೇಟ್ ಒಂದು ಸ್ವಲ್ಪ ಮಾಡ್ಬೇಕಾಗ್ತೈತಿ, ಯಾಕಂದ್ರೆ ಇದು ಅಸಂಪ್ಷನ್ ಅಲ್ರಿ, ಇದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನಾವು ನೋಡಿ ಹೇಳ್ತೋರು ಇಲ್ಲಿ 13 to 15 question ನಾವು ಕೇಳಾಕತ್ತಾನಂತ. ಓಕೆ, I hope ನಿಮಗೆ GK GS ಬಗ್ಗೆ ಅರ್ಥ ಆಗೈತೆ ಅಂತ ತಿಳ್ಕೊತೀನಿ. ಟೋಟಲ್ ಎಷ್ಟು? 20 ಕ್ವಶನ್ಸು 40 ಮಾರ್ಕ್ಸು.
ಓಕೆ, ಸೊ ನೆಕ್ಸ್ಟ್ ಯಾವುದಂದ್ರೆ ರೀಸ್ನಿಂಗ್ ನೋಡ್ರಿ. ಓಕೆ, ನಾನು ಆಗಲೇ ಹೇಳಿನಲ್ಲ ಜನರಲ್ ರೀಸ್ನಿಂಗ್ ಅಂತೇಳಿ. ಸೊ ಅದ್ರ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಟಾಪಿಕ್ಸನ್ನು ಬರ್ತಾ ಹೋಗ್ತಾವು. ಯಾವ್ಯಾವ ಬರ್ತಾವ ಅಂದ್ರೆ ಅನಾಲಜಿ ಅನ್ನುವಂಥ ಟಾಪಿಕ್ ಬರ್ತೈತಿ. ಸೊ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ಕಂಪೇರ್ ಮಾಡಿದ್ರೆ ಅನಾಲಜಿಯಲ್ಲಿ 2ರಿಂದ 3 ಕ್ವಶನನ್ನು ಕೇಳ್ಯಾನ್ರಿ. ಮಿನಿಮಮ್ ಒಂದು ಕ್ವಶನ್ ಆದರೂ ಇಲ್ಲಿ ಕೇಳೇ ಕೇಳ್ತಾನು. ಓಕೆ, ಸೊ ಅನಾಲಜಿ ಆಯಿತು. ಅನಾಲಜಿ ಅಂದ್ರೆ ಏನ? ಸಿಂಪಲ್ ಆಗಿ ಅಲ್ಫಾಬೆಟ್ಸ್ ಮೇಲೆ. ಓಕೆ, ಅಲ್ಫಾಬೆಟ್ಸ್ ಆಗಿರ್ಬೋದು, ಪ್ಲೇಸ್ ವ್ಯಾಲ್ಯೂ ಆಗಿರ್ಬೋದು, ಅದನ್ನು ರೀಅರೇಂಜ್ ಮಾಡೋದಾಗಿರ್ಬೋದು, ಆ ಥರ ಕ್ವಶನ್ಸನ್ನು ನಾವಿಲ್ಲಿ ಅನಾಲಜಿಯಲ್ಲಿ ಕೂಡ ನೋಡ್ಬೋದು. ಅದಾದಮೇಲೆ ಕೋಡಿಂಗ್ ಮತ್ತು ಡಿ ಕೋಡಿಂಗ್ ಅನ್ನುವಂಥ ಟಾಪಿಕ್ ಐತಿ, ಅದರಲ್ಲಿ ಕೂಡ ನಾವು ಎಷ್ಟು ಮಾಡ್ಬೋದು, 2 to 3 ಕ್ವಶನ್ಸನ್ನು ನೋಡ್ಬೋದು. Okay, so these are very important factors. Okay, important topics ರೀ. ಸೊ ನಾನು ರೀಸ್ನಿಂಗಲ್ಲಿ ಸರ್ 20ರಲ್ಲಿ ಅಟ್ಲೀಸ್ಟ್ ಒಂದು 15 ಕ್ವಶನ್ ಬಿಡಿಸ್ಬೇಕಂತ ನಿಮ್ಮದಾದ್ರು ಏಮ್ ಇತ್ತಂದ್ರೆ ಇವೆಲ್ಲ ಟಾಪಿಕ್ಸ್ ನಿಮಗೆ ಏನಾಗಿರಬೇಕು, ಪರ್ಫೆಕ್ಟ್ ಆಗಿರಬೇಕು. ಆಯಿತಾ? ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೀವೇನಾದರೂ ನೋಡೋದಾದ್ರೆ ಕ್ಲಾಸಿಫಿಕೇಶನ್ ಅನ್ನುವಂಥ ಒಂದು ಟಾಪಿಕ್ ಬರ್ತೈತಿ. ಸೊ ಕ್ಲಾಸಿಫಿಕೇಶನ್ ಮೇಲೆ ಪ್ರೀವಿಯಸ್ ಇಯರ್ ನೀವು ಕಂಪೇರ್ ಮಾಡಿದರೆ 1 to 2 ಕ್ವಶನ್ಸನ್ನು ಇಲ್ಲಿ ಅವ್ನು ಮಾಡ್ಯಾನು, ಇದ್ರ ಮೇಲೆ ಕೊಳೆಯಾನು ಕೇಳ್ಯಾನು. ಓಕೆ, ಸೊ ಅನಾಲಜಿ ಆಯಿತು, ಕೋಡಿಂಗ್ ಆ್ಯಂಡ್ ಡಿ ಕೋಡಿಂಗ್ ಆಯಿತು, ಕ್ಲಾಸಿಫಿಕೇಶನ್ ಕೂಡ ಆಯಿತು. ಅದಾದ್ಮೇಲೆ ಸೀರೀಸ್ ಅಂತ ನೋಡ್ರಿ. ಸೊ ನೀರು ಸೀರೀಸ್ ನೀವು ಸಿಂಪಲ್ ಆಗಿ ಏನು ಅನ್ಬೋದು ಅಂದ್ರೆ ನಂಬರ್ ಸೀರೀಸ್ ಅಂತ ಕರಿಬೋದು. ಸೊ ಡಿಫ್ರೆಂಟ್ ಟೈಪ್ ಆಫ್ ನಂಬರ್ಸನ್ನು ಸೆಟ್ ಮಾಡಿರ್ತಾನೆ ನಾವಲ್ಲಿ. ಸೆಟ್ ಮಾಡಿದಂಥ ನಂಬರ್ಸಲ್ಲಿ ಯಾವುದೋ ಒಂದು ನಂಬರ್ ಮಿಸ್ ಆಗಿರ್ತೈತೆ ರೀ. ಸೊ ಅದು ಯಾವ್ದು ನಂಬರ್ ಮಿಸ್ ಆಗೈತಿ, ಅದ್ರ ಹಿಂದಿನ ಲಾಜಿಕ್ ಏನೈತೆ ಅನ್ನೋಂಥ ಲಾಜಿಕನ್ನು ನೀವು ಇಲ್ಲಿ ಫೈಂಡ್ ಮಾಡ್ಕೊಂಡು ಕ್ವಶನ್ಸ್ ಬಿಡಿಸ್ಬೇಕಾಗ್ತೈತಿ. ಇದ್ರ ಮೇಲೂ ನೀವು ಅಬ್ಸರ್ವ್ ಮಾಡಿದ್ರೆ 1 to 2 questions ಕೇಳ್ಕೊಂಡ್ ಬಂದಾನ. 1 to 2 question ಅಂದ್ರೆ ಏನ, ಮಿನಿಮಮ್ ಒಂದಾದ್ರೂ ಕ್ವಶನ್ ಕೇಳೇ ಕೇಳ್ತಾನಪ್ಪ ಅಲ್ಲಿ ಅವ ಆ ಟಾಪಿಕ್ ಮೇಲೆ ಅಂತ ಅದ್ರದ್ದು ಅರ್ಥ. ಓಕೆ, ಅದ್ರ ಮೇಲೆ ಒಂದು ಆರ್ಡರ್ ರ್ಯಾಂಕಿಂಗ್ ಅನ್ನುವಂಥ ಒಂದು ಟಾಪಿಕ್ ಐತಿ. ಅದಾದ್ಮೇಲೆ ಡೈರೆಕ್ಷನ್ ಆ್ಯಂಡ್ ಡಿಸ್ಟೆನ್ಸ್ ಅಂತ ಐತಿ. ಓಕೆ, ಡೈರೆಕ್ಷನ್ ಆ್ಯಂಡ್ ಡಿಸ್ಟೆನ್ಸ್ ಅಂತ ಸಿಂಪಲ್ ಆಗಿ ಏನು ಹೇಳ್ಬೋದು ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿ ಅದ ಅಂತ ಕೊಟ್ಟಾರ ತಿಳ್ಕೊಳ್ರಿ. ಆ ವ್ಯಕ್ತಿ ಯಾವುದೋ ಕಡೆ ಪೂರ್ವ ದಿಕ್ಕಿನ ಕಡೆ, ಪಶ್ಚಿಮ ದಿಕ್ಕಿನ ಕಡೆ ಮುಖ ಮಾಡಿರ್ತಾನು. ಅಲ್ಲಿಂದ ಎಷ್ಟೋ ಕಿಲೋಮೀಟರ್ ಸೀದಾ ಚಲಿಸ್ತಾನವ, ಅಲ್ಲಿಂದ ಹೋಗಿ ಪಶ್ಚಿಮಕ್ಕೆ ಹೋಗ್ತಾನೋ, ಉತ್ತರಕ್ಕೆ ಹೋಗ್ತಾನೋ, ದಕ್ಷಿಣಕ್ಕೆ ಹೋಗ್ತಾನೋ. ಅದಾದ್ಮೇಲೆ ಅವ ಮೊದಲನೇ ಸ್ಥಾನ, ಮೊದಲು ಯಾವ ಸ್ಥಾನದಾಗ ನಿಂತಿದ್ದಲ್ಲ ಅಲ್ಲಿಂದ ಎಷ್ಟು ಡಿಸ್ಟೆನ್ಸ್ದಾಗ ಅದಾನು, ಯಾವ ದಿಕ್ಕದಾಗ ಅದಾನು ಅನ್ನೋಂಥ ಕ್ವಶನ್ಸನ್ನು ನಾವೆಲ್ಲಿ ನೋಡ್ಬೋದು ಈಗ ಡೈರೆಕ್ಷನ್ ಆ್ಯಂಡ್ ಡಿಸ್ಟೆನ್ಸಸ್ ಅನ್ನುವಂಥ ಒಂದು ಟಾಪಿಕಲ್ಲಿ ನೋಡ್ಬೋದು. ಸೊ ಟೋಟಲ್ ಇದ್ರ ಮೇಲೆ ನೋಡ್ರಿ 1 to 3 questions ನಾವು ಇಲ್ಲಿ ಕೇಳ್ಯಾನೀಗ. ಅದಾದ್ಮೇಲೆ ಕ್ಲಾಕ್ ಆ್ಯಂಡ್ ಕ್ಯಾಲೆಂಡರ್ ಅಂತ ಬರ್ತೈತೆ ರೀ. Okay, so clock and calendar. So ನಿಮಗೆ ಹೇಳ್ತೇನೆ ರೀ, ನಾನು ಸಿಲೆಬಸ್ ಚಾಲೂ ಮಾಡಿದಾಗ ಯಾವ ಥರ ಕ್ವಶನ್ಸನ್ನು ಕೇಳ್ತಾನಂತ. ಸೊ ಜಸ್ಟ್ ನೆನಪಿಟ್ಕೊಳ್ರಿ, ಕ್ಲಾಕ್ ಆ್ಯಂಡ್ ಕ್ಯಾಲೆಂಡರ್ ಅನ್ನುವಂಥ ಒಂದು ಟಾಪಿಕ್ ಕೂಡ ಇಲ್ಲಿ ನಿಮ್ಗೆ ಸಿಗ್ತೈತಿ. So 0 to 1 question. So 0 to 1 ಇದ್ರ ಮೀನಿಂಗ್ ಏನ, ಕೆಲವೊಂದು ವರ್ಷ ಕೇಳ್ಯಾನೋ, ಕೆಲವೊಂದು ವರ್ಷ ಕೇಳಿಲ್ಲ. ಓಕೆ, ಸೊ ಮುಂದೆ ಕೇಳುವಂಥ ಚಾನ್ಸಸ್ ಐತಿ, ಬಿಡಾಕ್ ಬರಂಗಿಲ್ಲ, ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಯಾಕಂದ್ರೆ ಒಂದು ಸತಿ ಎಲ್ಲೋ ಕೇಳ್ಯಾನೀಗ ಅವ, ಹೌದಲ್ಲ? ಸೊ ಅದನ್ನು ಕೂಡ ನೋಡ್ಬೋದು, ನೋಡ್ಕೊಂತ ಹೋಗುನು. ಅದಾದ್ಮೇಲೆ ಅಲ್ಫಾಬೆಟ್ ಆರ್ ವರ್ಡ್ ಟೆಸ್ಟ್ ಅಂತ ಬರ್ತೈತಿ. ಅಲ್ಫಾಬೆಟನ್ನು ಒಂದು ಸ್ವಲ್ಪ ಹಿಂದ ಮುಂದೆ ಮಾಡಿರ್ತಾರೆ, ಅದನ್ನ ನೀವು ಸೆಟ್ ಮಾಡ್ಬೇಕಾಗ್ತೈತಿ. ಅಲ್ಫಾಬೆಟ್ ಆ್ಯಂಡ್ ವರ್ಡ್ ಟೆಸ್ಟ್ ಅಂತ ಅನ್ಬೋದು. ಎಷ್ಟು ಕೇಳ್ಯಾನ ಕ್ವಶನ್, ಇಲ್ಲೂ ಕೂಡ 2 to 3 questions ನಾವ ಕೇಳಿದನು. ಅದಾದ್ಮೇಲೆ when diagrams ನೋಡ್ರಿ. ಸೊ ನೀವು when diagram ನೋಡೋದಾದ್ರೆ 2 to 3 questions ಅದ್ರ ಮೇಲೆ ಕೂಡ ಕೇಳ್ಯಾನ ನಾವು when diagram draw ಮಾಡೋದು. ಅದಾದ್ಮೇಲೆ ಪಜಲ್ ಬರುತ್ತೆ, ಬ್ಲಡ್ ರಿಲೇಷನ್ ಬರುತ್ತೆ. ಸೊ ಬ್ಲಡ್ ರಿಲೇಷನ್ ಕೂಡ ಒಂದು ವೆರಿ ಇಂಪಾರ್ಟೆಂಟ್ ಟಾಪಿಕ್ ರೀ. ಬ್ಲಡ್ ರಿಲೇಷನ್ ಮೇಲೆ ಕ್ವಶನ್ ಎವ್ರಿ ಇಯರ್ ಕೇಳ್ಕೊಂತ ಬಂದಾನ. ಮಿನಿಮಮ್ ಒಂದು ಕ್ವಶನ್ ಅದು ನೋಡಕ್ಕೆ ಸಿಗ್ತೈತೆ ರೀ. ಸೊ ನೀವು ರೀಸನಿಂಗ್ ಅಂತ ಅಂದ್ರೆ, ಸೊ ರೀಸನಿಂಗಲ್ಲಿ ಎಷ್ಟು ಕ್ವಶನ್ ಕೇಳತ್ತಾನ ಈಗ ಟೋಟಲ್ 20 ಕ್ವಶನ್ ಕೇಳತ್ತಾನಲ್ಲ. ಸೊ ಯಾವುದೋ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಮೇಲೆ 2 ಕ್ವಶನ್ ಆಗಿರ್ಬೋದು, ಯಾವುದೋ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಮೇಲೆ 3 ಕ್ವಶನ್ ಕೂಡ ಕೇಳುವಂಥ ಚಾನ್ಸಸ್ ಇರ್ತೈತಿ. ಫಾರ್ ಎಕ್ಸಾಂಪಲ್ ನೀವು ಅಬ್ಸರ್ವ್ ಮಾಡಿದ್ರೆ ಅನಾಲಜಿ ಮತ್ತು ಡಿಕೋಡಿಂಗ್ ಮೇಲೆ ನೋಡ್ರಿ, ಕೆಲವೊಂದು ಸತಿ 3 ಕ್ವಶನನ್ನು ಕೇಳ್ಯಾನ ಒಂದೇ ಪೇಪರ್ದಾಗ. ಇರುವ ಕ್ವಶನ್ 20, 20ರಾಗ 3 ಕ್ವಶನ್ ಅನಾಲಜಿ ಮೇಲೆ ಕೇಳಿರ್ಬೋದು, ಅಥವಾ 20ರಾಗ 3 ಕ್ವಶನ್ ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಮೇಲೆ ಕೇಳಿರ್ಬೋದು. ಸೊ ಇದ್ರ ಮೀನಿಂಗ್ ಏನ, ಯಾವ ಟಾಪಿಕ್ ಜಾಸ್ತಿ ವೇಟೇಜ್ ಕೊಡ್ಬೇಕಂತ ಹೇಳಿ ನಿಮ್ಗೆ ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗ್ತೈತಿ. ಯಾವ್ಯಾವ ಟಾಪಿಕ್ ಅಂದ್ರೆ ಸದ್ಯಕ್ಕೆ ಈಗ analogy and coding and decoding. Okay, ಇದ್ರ ಮೇಲೆ ಇದು ವೇಟೇಜ್ ಕೊಡ್ಬೇಕನ್ನಂತ ಒಂದು ಟಾಪಿಕ್. ಅದಾದ್ಮೇಲೆ ಇಲ್ಲಿ ಅಬ್ಸರ್ವ್ ಮಾಡ್ರಿ, ಇಲ್ಲಿ ಟೋಟಲ್ ಎಷ್ಟು ಅದಾವ ಈಗ ಇಲ್ಲಿ ಅದಾವ ನೋಡ್ರಿ. ಯಾವ್ಯಾವ ಅಂದ್ರೆ ಆಲ್ಫಾಬೆಟ್ ಆ್ಯಂಡ್ ವರ್ಡ್ ಟೆಸ್ಟ್ ಆಯಿತು, when diagram ಆಯಿತು, ಮತ್ತು ಪಜಲ್ ಆಯಿತು. ಇದ್ರ ಮೇಲೆ ಕೂಡ 2 to 3 ಕ್ವಶನ್ಸನ್ನು ಕೇಳ್ಯಾ ನಾವು. ಓಕೆ, 3-3 ಕ್ವಶನ್ ಬಂದರೂ ಬರ್ಬೋದು, ಹೇಳೋಕ್ಕಾಗಂಗಿಲ್ಲ, ಯಾಕಂದ್ರೆ nothing is in our hand. ಯಾವ ಕ್ವಶನ್ ಕೊಡ್ತಾರಲ್ಲ ಅದನ್ನೇ ಕ್ವಶನ್ ಬಿಡಿಸ್ಬೇಕಾಗ್ತೈತಿ. ಸೊ ಈ ಟಾಪಿಕ್ ನೀವು ಒಂದು ಸ್ವಲ್ಪ ರೀಸನಿಂಗಲ್ಲಿ ವೇಟೇಜ್ ಕೊಡಬೇಕಾಗ್ತೈತಿ. ಅದನ್ನು ಬಿಟ್ಟು ನೀವು ನೋಡೋದಾದ್ರೆ blood relation 1 to 2 question and syllogism. Okay, ಅದ್ರಲ್ಲಿ ಕೂಡ 1 to 2 questions ನಾವು ಕೇಳ್ಯಾನು. ಸೊ ಇದೇನಾಯ್ತಂದ್ರೆ ರೀಸನಿಂಗ್ ಟಾಪಿಕ್ಸ್ ಆತ್ರಿ. ಸೊ ಇಷ್ಟು ಟಾಪಿಕ್ಸ್ ಮೇಲೆ ನಾವೇನು ಮಾಡ್ತಾನು, ನಿಮ್ಗೆ ಟೋಟಲ್ ಟಾಪಿಕ್ಸ್ನ ಚೂಸ್ ಮಾಡ್ಕೊಂಡು 20 ಕ್ವಶನ್ ನಾವು ಇಲ್ಲಿ ನಿಮ್ಗೆ ಕೇಳ್ತಾನು. ಓಕೆ, ಸೊ I hope ನೀವು ಇದನ್ನು ನೋಟ್ ಮಾಡ್ಕೊಂಡಿರ ಅಂತ ತಿಳ್ಕೊತೀನಿ. ನೋಟ್ ಮಾಡ್ಕೊಂಡಿಲ್ಲ ನಾನು ಸೈಡ್ ಹಾಕ್ತೀನಿ ರೀ, ಒಂದು ಸ್ವಲ್ಪ ಸ್ಕ್ರೀನ್ಶಾಟ್ ಹೊಡ್ಕೊಂಡ್ಬಿಡ್ರಿ, ಸೊ that ನಿಮ್ಗೆ ಯಾವ್ಯಾವ ಟಾಪಿಕ್ ಅದಾವ ಅಂತೇಳಿ ರೀಸನಿಂಗ್ದಾಗ ಗೊತ್ತಾಗ್ತೈತಿ. ಓಕೆ, ಸೊ ನೆಕ್ಸ್ಟ್ ಮ್ಯಾಥ್ಸ್ ಅಂತ ನೋಡೋದಂದ್ರೆ ಬಂದ್ರೆ ನೋಡ್ರಿ ಇಲ್ಲಿ ಮಿಕ್ಸ್ಚರ್ ಪ್ರಾಬ್ಲಮ್ ಅಂತ ಹೇಳಿ ಕೊಟ್ಟಾನು. ಓಕೆ, ಸೊ ಮಿಕ್ಸ್ಚರ್ ಪ್ರಾಬ್ಲಮ್ ಮೇಲೆ ಕೂಡ ನೋಡ್ಬೋದು ಎಷ್ಟು 1 to 2 ಕ್ವಶನ್ಸನ್ನು ಇಲ್ಲಿ ಕೇಳ್ಯಾನಿಗವ. ಓಕೆ, ಅದಾದ್ಮೇಲೆ ratio and proportion very important point ರೀ. ಎವ್ರಿ ಇಯರ್ ಕ್ವಶನ್ ಕೇಳ್ಕೊಂಡು ಬಂದನ್ರಿ. ಮಿನಿಮಮ್ 2 ಕ್ವಶನ್ ಅದು ಈ ಟಾಪಿಕಲ್ಲಿ ನಿಮ್ಗೆ ನೋಡಾಕ್ ಸಿಗ್ತೈತಿ. ಓಕೆ, ರೇಷಿಯೋ ಆ್ಯಂಡ್ ಪ್ರಪೋರ್ಷನ್. ಅದಾದ್ಮೇಲೆ ಸಿಂಪ್ಲಿಫಿಕೇಶನ್ ಅಂತ ಒಂದು ಟಾಪಿಕ್ ಬರ್ತೈತಿ. ಸಿಂಪ್ಲಿಫಿಕೇಶನ್ ಮೇಲೆ ಕೂಡ ಏನು ಮಾಡ್ತಾನೆ ಈಗ 3 to 4 ಕ್ವಶನ್ನ ಕೇಳ್ತಾನೆ. ಸೊ ಸಿಂಪ್ಲಿಫಿಕೇಶನಲ್ಲಿ ನೀವು ಫಾರ್ ಎಕ್ಸಾಂಪಲ್ ಬೋರ್ಡ್ಮಾಸ್ ಯೂಸ್ ಮಾಡೋದಾಗಿರ್ಬೋದು, ಯಾವ ಥರ ಬೋರ್ಡ್ಮಾಸ್ನ ಅಪ್ಲೈ ಮಾಡ್ಬೋದು, ಸಾಲ್ವ್ ಮಾಡಿದ್ರೆ ಯಾವ ಥರ ಆನ್ಸರ್ ಬರ್ತೈತಿ, ಅದಕ್ಕೆ ಏನಂತ ಕರಿತೀವಿ ನಾವು ಸಿಂಪ್ಲಿಫಿಕೇಶನ್ ಅಂತ ಕರಿತೀವಿ. ಅದ್ರ ಮೇಲೆ 3 to 4 questions ನಾವು ಕೇಳ್ತಾನು. ಅದಾದ್ಮೇಲೆ ಅಲ್ಜಿಬ್ರಾ ನೋಡ್ರಿ, ಅಲ್ಜಿಬ್ರಾ ಮೇಲೆ 1 to 2 questions ನಾವು ಆಲ್ರೆಡಿ ಕೇಳ್ಯಾನೀಗ, ಆಯ್ತಾ. ಇನ್ನೊಂದು profit and loss, profit and loss ಮೇಲೆ ಕೂಡ ಏನಾಗ್ತಾನೋ ಎವ್ರಿ ಇಯರ್ ಕೇಳ್ಕೊಂತ ಬಂದಾನು. That is also very important point. So ನೀವು ನೋಡೋದಾದ್ರೆ ಈಗ ಇಲ್ಲಿ ಸೊ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ನಿಮಗೆ ಕಾಣ್ತೈತಿ. ಅದ್ರ ನೀವು ಪ್ರಾಫಿಟ್ ಆ್ಯಂಡ್ ಲಾಸ್ ಅಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಕ್ವಶನ್ಸ್ ನೋಡ್ತೀರಿ. ಟೈಪ್ 5, ಟೈಪ್ 6 ಕ್ವಶನ್ಸನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ರೀ. ಸೊ ನಾವು ಒಂದೇ ಟೈಪ್ ಮಾಡ್ತಾನೆ, ಎರಡು ಟೈಪ್ ಮಾಡ್ತಂದ್ರೆ ಹಾಂ ಕಾಣೋದು ಒಂದೇ ಟಾಪಿಕ್ ಅದು ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ. ಅದ್ರ ಪ್ರಾಫಿಟ್ ಆ್ಯಂಡ್ ಲಾಸ್ ಮೇಲೆ 5-6 ನಮ್ನಿ 7-8 ನಮ್ನಿ ಏನು ಮಾಡತ್ತಾನ ಈಗ ಕ್ವಶನ್ಸನ್ನು ಕೇಳ್ಕೊಂತ ಬಂದಾನು. ಸೊ ಪ್ರತಿಯೊಂದು ಟೈಪ್ ನೀವು ಏನಾಗಬೇಕಾಗ್ತೈತಿ ಇಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ಕಲಿಬೇಕಾಗ್ತೈತಿ. ಓಕೆ, ಅದಾದ್ಮೇಲೆ ಪರ್ಸೆಂಟೇಜ್ ಅಬ್ಸರ್ವ್ ಮಾಡಿರಿ. ಪರ್ಸೆಂಟೇಜ್ ಮೇಲೆ ಕೂಡ 1 ಅಥವಾ 2 ಕ್ವಶನ್ಸನ್ನು ನಾವು ಕೇಳ್ಕೊಂತ ಬಂದಾನು. ಎವ್ರೇಜ್, ಓಕೆ, ಸೊ ಎವ್ರೇಜ್ ಮೇಲೆ ಕೇಳ್ಯಾನ್ರಿ 0 to 1. Okay, ಅಂದ್ರೆ ಇದ್ರ ಮೀನಿಂಗ್ ಏನ, ಯಾವುದೋ ಒಂದು ವರ್ಷ ಕೇಳ್ಯಾನು, ಯಾವುದೋ ಒಂದು ವರ್ಷ ಕೇಳಿಲ್ಲ. ಓಕೆ, ಅಂದ್ರೆ ಇಂಪಾರ್ಟೆಂಟ ಕೇಳ್ಯಾನ ಲಾಸ್ಟ್ ಇಯರ್ ಅಂದ್ರೆ ಯಾವುದೋ ಒಂದು ವರ್ಷ ಕೇಳ್ಯಾನ ಅಂದ್ರೆ ಮುಂದಿನ ವರ್ಷನೂ ಕೇಳುವಂಥ ಚಾನ್ಸಸ್ ಭಾಳ ಐತಿ. Okay, speed, time and distance 0 to 1 question. Okay, ಅದಾದ್ಮೇಲೆ ಮೆನ್ಸುರೇಷನ್ ನೋಡ್ರಿ ಇಲ್ಲಿ.
ಮೆನ್ಸುರೇಷನ್ ನೀವು ಅಬ್ಸರ್ವ್ ಮಾಡಿದ್ರೆ 1 to 2 ಕ್ವಶನ್ಸನ್ನು ಕೇಳ್ಯಾನು. ಸೊ ಮೆನ್ಸುರೇಷನ್ ಏನಂದ್ರೆ ಮೆನ್ಸುರೇಷನಲ್ಲಿ 2D ಮತ್ತು 3D ಅಂತ ಬರ್ತಾವೆ. ಡಿಫ್ರೆಂಟ್ ಟೈಪ್ ಆಫ್ ಡಯಾಗ್ರಾಮ್ಸ್ ನೋಡ್ಬೋದು ನೀವು. ಫಾರ್ ಎಕ್ಸಾಂಪಲ್ ಸ್ಕ್ವೇರ್ ಆಗಿರ್ಬೋದು, ರೆಕ್ಟ್ಯಾಂಗಲ್ ಆಗಿರ್ಬೋದು, ಟ್ರಯಾಂಗಲ್ ಆಗಿರ್ಬೋದು. ಸೊ ಇದ್ರ ಮೇಲೆ ಏನು ಮಾಡ್ತಾನಂದ್ರೆ ಅವ ಕ್ವಶನ್ಸನ್ನು ಕೇಳ್ಕೊಂತ ಬರ್ತಾನೋ. ಸೊ ಮೆನ್ಸುರೇಷನ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು 2D ಅಂತ ಬರುತ್ತೆ ಮತ್ತು ಇನ್ನೊಂದು 3D ಅಂತ ಬರುತ್ತೆ. ಸೊ 2D ಅಥವಾ 3D ಮೇಲೆ 1 ಅಥವಾ 2 ಕ್ವಶನ್ ಇಲ್ಲಿ ಕೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಮೆನ್ಸುರೇಷನ್ 2D ಮೇಲೆ ಒಂದು ಕ್ವಶನ್ ಕೇಳಿದ್ರೆ ಮತ್ತು 3D ಮೇಲೆ ಒಂದು ಕ್ವಶನ್ ಕೂಡ ಅವ ಕೇಳ್ಬೋದು. ಓಕೆ, ಅದಾದ್ಮೇಲೆ ನೋಡ್ರಿ ಕಂಪೌಂಡ್ ಇಂಟ್ರೆಸ್ಟ್ ಮತ್ತು simple interest. Okay, just a minute. ಹಾಂ, ಸೊ ನೀವು ಅಬ್ಸರ್ವ್ ಮಾಡಿದರೆ ಸೊ ಕಂಪೌಂಡ್ ಇಂಟ್ರೆಸ್ಟ್ ಐತಿ ಇಲ್ಲಿ. ಕಂಪೌಂಡ್ ಇಂಟ್ರೆಸ್ಟ್ ಜೊತೆಗೆ ಸಿಂಪಲ್ ಇಂಟ್ರೆಸ್ಟ್ ಕೂಡ ಬರ್ತೈತ್ರಿ. ಓಕೆ, ಸೊ ಸಿಂಪಲ್ ಇಂಟ್ರೆಸ್ಟು ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ಅಂತ ಕರಿತೀವಿ ನಾವು ಇದು ಕನ್ನಡದಾಗ. ಇದ್ರ ಮೇಲೂ ಎವ್ರಿ ಇಯರ್ ಅವ 2 to 3 ಕ್ವಶನ್ಸನ್ನು ಕೇಳ್ಕೊಂತ ಬಂದಾನು. ಓಕೆ, ಮಿನಿಮಮ್ ಒಂದು ಅಥವಾ ಎರಡು ಕ್ವಶನ್ ಅಂದರೆ ಇದ್ದೇ ಇರ್ತಾವೆ ಇದ್ರ ಮೇಲೆ, ವೆರಿ ಇಂಪಾರ್ಟೆಂಟ್ ಟಾಪಿಕ್. ಅದಾದ್ಮೇಲೆ ಡಾಟಾ ಇಂಟರ್ಪ್ರಿಟೇಷನ್ ಅಂತ ಬರ್ತೈತೆ ರೀ. ಓಕೆ, ಸೊ ಯಾವುದೋ ಒಂದು ಡಯಾಗ್ರಾಮ್ ಕೊಟ್ಟಿರ್ತಾನೋ ಅದನ್ನ ಡಾಟಾ ನೀವು ಅನಲೈಸ್ ಮಾಡ್ಬೇಕಾಗ್ತೈತಿ. ಅದ್ರ ಮೇಲೆ ನೀವೇನು ಮಾಡಬೇಕು, ಕ್ವಶನ್ಸನ್ನು ಸಾಲ್ವ್ ಮಾಡ್ಬೇಕಾಗ್ತೈತಿ. ಓಕೆ, ಸೊ I hope ನೀವು ಟಾಪಿಕ್ಸ್ ಎಲ್ಲ ಸ್ಕ್ರೀನ್ಶಾಟ್ ತೊಗೊಂಡಿರಂತ ನಾನು ತಿಳ್ಕೊತೀನಿ. ಸೊ ನೆಕ್ಸ್ಟ್ ಟಾಪಿಕ್ಕಿಗೆ ಹೊಂಟೆ ನೋಡ್ರಿ. ಸೊ ನೀವು ಇಲ್ಲಿ ಅಬ್ಸರ್ವ್ ಮಾಡೋದಾದ್ರೆ ಮತ್ತೆ ಎರರ್ ಸ್ಪಾಟಿಂಗ್ ಅಂತ ಬರ್ತೈತಿ. ಸೊ ನಾನು ಕ್ವಿಕ್ಲಿ ಹೇಳ್ತೇನೆ ಅಂದ್ರೆ ಎರರ್ ಸ್ಪಾಟಿಂಗ್ ಯಾವ ಥರ ಕ್ವಶನ್ಸ್ ಬರ್ತಾವ ಅಂತ ಕೇಳಿದ್ರೆ ಒಂದು ಸ್ವಲ್ಪ ಲೆಂದಿ ಆಗುತ್ತೆ ಇಲ್ಲಿ. ಅದಕ್ಕೊಂದು ಸಪ್ರೇಟ್ ವೀಡಿಯೋ ಮಾಡ್ತೇನೆ ರೀ ನಾನು. ವೀಡಿಯೋಸ್ ಮಾಡಿ ನಿಮ್ಗೆ ಚಾಪ್ಟರ್ ವೈಸ್ ಚಾಪ್ಟರ್ ವೈಸ್ ನಾನು ಪಾಯಿಂಟ್ ವೈಸ್ ಪಾಯಿಂಟ್ ಹೇಳ್ಕೊಂತ ಬರ್ತೇನೆ. ಸೊ ಜಸ್ಟ್ ನೆನಪಿಟ್ಕೊಳ್ರಿ, ಎರರ್ ಸ್ಪಾಟಿಂಗ್ ಅನ್ನುವಂಥ ಒಂದು ಟಾಪಿಕ್ ಐತಿ. ಎರರ್ ಸ್ಪಾಟಿಂಗ್ ಮೇಲೆ ಎಷ್ಟು ಕ್ವಶನ್ ಕೇಳಕತ್ತಾನ ಈಗ? 3 to 5 ಕ್ವಶನ್ಸನ್ನು ಕೇಳ್ತಾನು. ಇದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ದ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಅನಲೈಸ್ ಮಾಡಿ ಎಷ್ಟರಿಂದ ಎಷ್ಟು ಕ್ವಶನ್ಸ್ ಕೇಳ್ಬೋದು ಅಂತೇಳಿ ಕೊಟ್ಟಿರುವಂಥ ನಂಬರ್ಸ್ ಇದೆ. ಓಕೆ, ಕಂಪಲ್ಸರಿ ಕೇಳಬೇಕಂತ ಏನಿಲ್ಲ. ಓಕೆ ಸರ್, ನೀವು ಹೇಳಿದ್ರಿ ಮತ್ತು ಕ್ವಶನ್ ಕೇಳಲಿಲ್ಲಲ್ರಿ, ಇದ್ರಾಗ ಅಲ್ಜಿಬ್ರದಾಗೂ ಕೇಳಿಲ್ಲ, ಪ್ರಾಫಿಟ್ ಲಾಸ್ದಾಗ ಕೇಳಿಲ್ಲ. ಯಾಕಂದ್ರೆ ನಮ್ಮ ಹತ್ರ ಕೈಯಾಗ ಏನೂ ಇಲ್ರಿ. ಅದ್ರ ಸಿಲೆಬಸ್ ಏನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ analyse ಮಾಡ್ತಾ ನಮ್ಗೆ ಗೊತ್ತಾಗ್ತತಿ ಈ ಟಾಪಿಕ್ ಮೇಲೆ ಇಷ್ಟಿಷ್ಟು ಕ್ವಶನ್ ಕೇಳಾಕತ್ತನಪ್ಪ, ಅಂದಾಜ್ ಇಷ್ಟು ಕ್ವಶನ್ ಮುಂದಿನ ವರ್ಷನೂ ಬರ್ಬೋದು ಅಂತ ಹೇಳತ್ತು ನಾವು. ಆದ್ರೆ ಅವ್ನ ಮರ್ಜಿ ಅದ. ಸೊ ಅಲ್ಜಿಬ್ರಾನು ಬಿಡ್ಬೋದು, ಸಿಂಪ್ಲಿಫಿಕೇಶನ್ ಬಿಡ್ಬೋದು. ಅವ್ನು ಅದ್ರ ಟಾಪಿಕ್ದಾಗ ಕೊಟ್ಟಂದ್ರೆ ಕೇಳೇ ಕೇಳ್ತಾನೋ, ಕೇಳ್ದೇನೆ ಇರ್ಬೋದು ಅನ್ನುವಂಥ ಪಾಯಿಂಟನ್ನು ನೀವು ಇಲ್ಲಿ ನೆನಪಿಟ್ಕೋಬೇಕಾಗ್ತತಿ. Okay, next fill in the blanks. Okay, I am sorry, actually ಇಲ್ಲಿ ಇಂಗ್ಲೀಷ್ ಆ್ಯಂಡ್ ಹಿಂದಿ ಬರುತ್ತಲ್ಲ, that is not in maths. Okay, so ನೀವು ಇಲ್ಲಿ ಅಬ್ಸರ್ವ್ ಮಾಡ್ಕೊಂಡ್ರೆ ಒಂದು ನಿಮಿಷ. ಎಸ್, ಸೊ ಇಲ್ಲಿವರೆಗೂ ಮ್ಯಾಥ್ಸ್ ಟಾಪಿಕ್ ಅದು ಇವ. ಅದಾದ್ಮೇಲೆ ಸೊ ನೀವು ಇಂಗ್ಲೀಷ್ ಆ್ಯಂಡ್ ಹಿಂದಿ ಅಂತ ನೋಡ್ಕೊಂತ ಬಂದರೆ ಇಂಗ್ಲೀಷ್ ಆ್ಯಂಡ್ ಹಿಂದಿ ಅಂತ ಬರುವಂಥ ಟಾಪಿಕ್ಸಲ್ಲಿ ಎರರ್ ಸ್ಪಾಟಿಂಗ್ ಕೇಳ್ತಾನು. ಎರರ್ ಸ್ಪಾಟಿಂಗ್ ಮೇಲೆ ಎಷ್ಟು ಕ್ವಶನ್ ಕೇಳಾನೀಗವ? 3 to 5 ಕ್ವಶನ್ಸನ್ನು ಕೇಳ್ಕೊಂತ ಬಂದಾನು. ಓಕೆ, ಟೋಟಲ್ ನಿಮಗೆ ಎಷ್ಟು ಮಾರ್ಕ್ಸ್ ಇರುತ್ತೆ ಇಲ್ಲಿಗ? 20 ಮಾರ್ಕ್ಸೇ ಇರುತ್ತೆ. ಓಕೆ, ಸೊ ಇಲ್ಲಿ ಏನು ಮ್ಯಾಥ್ಸ್ ಹೋಯ್ತಲ್ಲ ಇದರಲ್ಲಿ 20 ಕ್ವಶನ್ಸು 40 ಮಾರ್ಕ್ಸು. ಮತ್ತು ನೀವು ಇಲ್ಲಿ ಇಂಗ್ಲೀಷ್ ಆ್ಯಂಡ್ ಹಿಂದಿ ಬಂದರೆ ಇಲ್ಲಿ ಕೂಡ ಎಷ್ಟಾಗುತ್ತೆ ಈಗ ಇಲ್ಲಿ 20 ಕ್ವಶನು 40 ಮಾರ್ಕ್ಸು. ಅದರಲ್ಲೇ ಎರರ್ ಸ್ಪಾಟಿಂಗ್ ಆಯಿತು, ಫಿಲ್ ಇನ್ the blanks ಆಯಿತು, ಕ್ಲೋಸ್ ಟೆಸ್ಟ್ ಆಯಿತು. ಕ್ಲೋಸ್ ಟೆಸ್ಟಲ್ಲಿ ಎಷ್ಟು ಮಾಡ್ಯಾನೀಗವ? 5 to 6 ಕ್ವಶನ್ಸನ್ನು ಕೇಳ್ಯಾನು. ಅದಾದಮೇಲೆ ಸಿನೋನಿಮ್ ಆ್ಯಂಡ್ ಆ್ಯಂಟೋನಿಮ್ ಅಂತ ಒಂದು ಟಾಪಿಕ್ ಐತಿ. ಸಿನೋನಿಮ್ ಆ್ಯಂಟೋನಿಮ್ ಕೆಲ ಮೇಲೆ ಕೂಡ ಏನು ಮಾಡ್ಯಾನವ? 3 to 4 ಕ್ವಶನ್ಸನ್ನು ಇಲ್ಲಿ ಕೇಳಿದಾನು. ಅದಾದಮೇಲೆ Phrase and idioms ಅಂತ ಐತಿ. ಫ್ರೇಸ್ ಆ್ಯಂಡ್ ಐಡಿಯಮ್ಸ್ ಮೇಲೆ ಎಷ್ಟು ಕೇಳ್ಯಾನ ಕ್ವಶನ್? 3 to 4 ಕ್ವಶನ್ಸನ್ನು ಇಲ್ಲಿ ಕೇಳ್ಯಾನು. Okay, so one word substitution ಆಗಿರ್ಬೋದು, ರೀಡಿಂಗ್ ಕಾಂಪ್ರಿಹೆನ್ಷನ್ ಆಗಿರ್ಬೋದು, ಸ್ಪೆಲ್ಲಿಂಗ್ಸ್ ಆಗಿರ್ಬೋದು. ಓಕೆ, ಸೊ ಇಷ್ಟು ಟಾಪಿಕ್ ನಿಮ್ಗೆ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಬರ್ತಾವ್ರಿ. ನೀವು ಯಾವುದು ಚೂಸ್ ಮಾಡಿರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗೈತಿ. ಸೊ ಈ ಥರ ಅವರೇಜ್ ಕ್ವಶನ್ಸನ್ನು ನಾವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಲ್ಲಿ ನೋಡ್ಬೋದು. ಸೊ ಟೋಟಲ್ ಇಲ್ಲೂ ಕೂಡ ಎಷ್ಟು? 20 question, 40 marks. So total ನಾವು ನೋಡಿದ್ವು ಈಗ 4 ಸಬ್ಜೆಕ್ಟ್ ನೋಡಿದ್ವು. ಸೊ 4 ಸಬ್ಜೆಕ್ಟ್ ಅಬ್ಸರ್ವ್ ಮಾಡಿದಾಗ ಟೋಟಲ್ 80 ಕ್ವಶನ್ಸ್, 160 ಮಾರ್ಕ್ಸ್ ಇಲ್ಲಿ ನಮ್ಗೆ ಬರಾಕತ್ತಾವು. ಓಕೆ, ಸೊ ಇಷ್ಟೆಲ್ಲ ಐತಿ. I hope ನೀವೆಲ್ಲ ಪ್ರಿಪ್ರೇಷನ್ ಚಾಲೂ ಮಾಡಿರಂತ ತಿಳ್ಕೊತೀನಿ, ಅಪ್ಲಿಕೇಶನ್ಸ್ ಎಲ್ಲ ಫಿಲ್ ಮಾಡಿರಂತ ತಿಳ್ಕೊತೀನಿ. ಸೊ MY TARGET coaching centre ವತಿಯಿಂದ ನಿಮ್ಗೊಂದು ಸ್ಪೆಷಲ್ ಬ್ಯಾಚ್ ತೊಗೊಂಬಂದಾರ ಅವರು SSC-GD-2026 ಅಂತ. ಸೊ ಪೂರಾ ಬೆಳಗಾವಿ ಡಿಸ್ಟಿಕಲ್ಲಿ ಕಂಪೇರ್ ಮಾಡಿದ್ರೆ ಅತ್ಯಂತ ಕಡಿಮೆ ಪ್ರೈಸಲ್ಲಿ ನಾವು ಇಲ್ಲೊಂದು ಹೊಸ ಬ್ಯಾಚನ್ನು ಚಾಲೂ ಮಾಡಕತ್ತೇವ್ರಿ. ಸೊ ಎಲ್ಲ ನಮ್ಮ ಕಡೆ ಎಕ್ಸ್ಪೀರಿಯನ್ಸ್ ಇರುವಂಥ, ಹೈ ಎಕ್ಸ್ಪೀರಿಯನ್ಸ್ ಇರುವಂಥ ಟೀಚರ್ಗಳು ಬರ್ತಾರೋ. ಅತ್ಯಂತ ಕಡಿಮೆ ಫೀಸಲ್ಲಿ ಅತ್ಯಂತ ಹೆಚ್ಚಿಗೆ ಎಕ್ಸ್ಪೀರಿಯನ್ಸ್ ಇರುವಂಥ ಟೀಚರಿಂದ ನಿಮ್ಮ ಕ್ಲಾಸಸ್ಸನ್ನು ನಾವು ಕಂಡಕ್ಟ್ ಮಾಡಕತ್ತೇವಿ. ಓಕೆ, ಅದ್ರ ಜೊತೆ ನಿಮ್ಗೆ ಫ್ರೀ ಫಿಸಿಕಲ್ ಟೆಸ್ಟ್, ಇದನ್ನು ಏನಂತಾರೆ ಅದಕ್ಕೆ, ಫಿಸಿಕಲ್ ಟ್ರೈನಿಂಗನ್ನು ಕೊಡ್ಬೇಕಂತ ನಾವು ಇಲ್ಲಿ ಡಿಸೈಡ್ ಮಾಡೇವಿ. ಓಕೆ, ಸೊ ಇಷ್ಟೆಲ್ಲ ಬೆನಿಫಿಟ್ ಐತಿ. ಒಂದ್ಸಾರಿ TARGET coaching ಸೆಂಟರ್ಗೆ ವಿಸಿಟ್ ಮಾಡಿರಿ. SSC-GD 2026 ಒಂದು ಬ್ಯಾಚ್ ಏನಂತಲ್ಲ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನೀವು ಕೇಳ್ಕೊಬೇಕಂತೇಳಿ ಒಂದು ಹಂಬಲ್ ರಿಕ್ವೆಸ್ಟ್. ಓಕೆ, ಆದಷ್ಟು ಬೇಗ ಜಾಯ್ನ್ ಆಗ್ರಿ. ಆಲ್ರೆಡಿ ಹುಡುಗರು ನಮ್ಮ ಕಡೆ ಕೋಚಿಂಗನ್ನು ಮಾಡಿ <clears throat> ನೂರಾರು ವಿದ್ಯಾರ್ಥಿಗಳು ಭಾರತ ಸೇನೆಯಲ್ಲಿ ಕಾರ್ಯನಿರ್ವಹಿಸ್ತಾರು. ನೀವು ಕೂಡ ಬಂದು ನಮ್ಮ ಇನ್ಸ್ಟಿಟ್ಯೂಟನ್ನು ಜಾಯ್ನ್ ಆಗಿ ಸಕ್ಸಸ್ಗೆ <clears throat> ಒಂದು ಸ್ಟೆಪ್ ಮುಂದೆ ಇಡಬೇಕಂತೇಳಿ ನಾನು ಕೇಳ್ಕೊತೀನಿ. Thank you for watching. Thank you guys. ಮತ್ತೆ ಸಿಗೋಣ. ಬಾಯ್.